ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಜಾತಿ ಗಣತಿ ವರದಿಯ ಚರ್ಚೆ. ಜಾತಿ ಗಣತಿಗೆ ಸ್ವಪಕ್ಷದ ನಾಯಕರಿಂದಲೇ ಪರ ವಿರೋಧಗಳ ಚರ್ಚೆಗಳಾಗ್ತಾ ಇದೆ. ಪ್ರಬಲ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗಿರೋ ಜಾತಿ ಗಣತಿ ವರದಿ ವರದಿಗೆ ವಿರೋಧ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇದ್ದಂತೆ ಮರು ಸರ್ವೆಗೆ ಸೂಚಿಸಿದ್ರು ಸಿಎಂ ಸಿದ್ದರಾಮಯ್ಯನವರು. ಈ ಹಿನ್ನೆಲೆ ಇವತ್ತು ಸಭೆಯನ್ನ ಕರೆದಿದ್ದಾರೆ ಸಿಎಂ Siddaramaiah. ಮಧುಸೂದನ್ ಆರ್ ನಾಯಕ್ ನೇತೃತ್ವದಲ್ಲಿ ಸಮೀಕ್ಷೆಗೆ ಸೂಚನೆಯನ್ನ ನೀಡಲಾಗಿದೆ. ಮಧುಸೂದನ್ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ತೊಂಬತ್ತು ದಿನದ ಒಳಗೆ ಸಮೀಕ್ಷೆಯ ವರದಿಯನ್ನ ನೀಡುವಂತೆ ಸರ್ಕಾರ ಸೂಚಿಸಿದೆ. ಈ ಹಿನ್ನೆಲೆಯಲ್ಲಿ ಹಲವು ವಿಚಾರಗಳ ಕುರಿತು ಆಯೋಗದ ಅಧ್ಯಕ್ಷರ ಜೊತೆ ಚರ್ಚೆಗಳಾಗ್ತಾ ಇದೆ. ಈಗಾಗಲೇ ಮನೆ ಮನೆಗೆ ಭೇಟಿಯನ್ನ ಕೊಟ್ಟು ಜಾತಿ ಗಣತಿಯ ವರದಿಯನ್ನ ಕಲೆ ಹಾಕಬೇಕು, ಬಟ್ ಆದ್ರೂ ಕೂಡ ಅದ್ಯಾವುದೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿ ಸಾಮಾನ್ಯರು ಅಂದ್ರೆ ಜನಸಾಮಾನ್ಯರು ಒಂದಷ್ಟು ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ರು. ನಾವು ಯಾರು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಸ್ಟಿಕ್ಕರ್ ಅನ್ನ ಅಂಟಿಸಿ ಹೋಗಿದ್ದಾರೆ, ಸರಿಯಾಗಿ ಜಾತಿ ಗಣತಿ ಈ ಬಾರಿಯೂ ಕೂಡ ಆಗ್ತಾ ಇಲ್ಲ ಅಂತ ಹೇಳಿ ಗಂಭೀರ ಆರೋಪವನ್ನ ಕೂಡ ಮಾಡ್ತಾ ಇದ್ರು. ಸ್ವಪಕ್ಷದಲ್ಲಿಯೇ ಸಾಕಷ್ಟು ಗಂಭೀರ ಆರೋಪಗಳು ಕೂಡ ಈಗಲೂ ಕೂಡ ಕೇಳಿ ಬರ್ತಾ ಇದೆ. ಈ ಜಾತಿ ಗಣತಿಗೆ ಸ್ವಪಕ್ಷದ ನಾಯಕರಿಂದಲೇ ಪರವಿರೋಧ ಕೇಳಿ ಬಂದಂತಹ ಬೆನ್ನಲ್ಲೇ ಇದೀಗ ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನ ಕೂಡ ಕರೆದಿದ್ದಾರೆ. ಮಧುಸೂದನ್ ಆರ್ ನಾಯಕ್ ನೇತೃತ್ವದಲ್ಲಿ ಸಮೀಕ್ಷೆಗೆ ಸೂಚನೆಯನ್ನ ಕೂಡ ಕೊಡ್ಲಾಗಿದೆ. ಇವತ್ತು ಏನಾಗತ್ತೆ ಅನ್ನೋದು ಒಂದ್ ಕಡೆ ಪ್ರಶ್ನೆ ಆಗಿರುವಂತದ್ದು. ವರದಿಗೆ ವಿರೋಧ ಹೆಚ್ಚಾಗ್ತಾ ಇದ್ದಂತೆ ಮರು ಸರ್ವೆಗೆ ಸೂಚನೆಯನ್ನ ಕೊಟ್ಟಿದ್ರು. ತೊಂಬತ್ತು ದಿನಗಳ ಒಳಗಾಗಿ ಸರ್ವೆ ಆಗಬೇಕು ಅಂತ ಹೇಳಿ.